ಹಾಯ್, ಎಲ್ರಿಗೂ ನಮಸ್ಕಾರ. Welcome to Skillpreneur Academy YouTube channel. ಈ ಚಾನಲ್ನ ಮೊದಲನೇ ವಿಡಿಯೋದಲ್ಲಿ ನಾನು ಫ್ರೀಲ್ಯಾನ್ಸಿಂಗ್ ಬಗ್ಗೆ ಇಂಟ್ರೊಡಕ್ಷನ್ನ ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ನೀಶ್ ಬಗ್ಗೆ ತಿಳ್ಕೊಳ್ಳೋಣ. So let's get started. ಈ ಚಾನಲ್ನ ಫಸ್ಟ್ ವಿಡಿಯೋದಲ್ಲಿ ನಾನು ಫ್ರೀಲ್ಯಾನ್ಸಿಂಗ್ ಬಗ್ಗೆ ಇಂಟ್ರೊಡಕ್ಷನ್ನ ಕೊಟ್ಟಿದ್ದೆ. ಆ ವಿಡಿಯೋದಲ್ಲಿ ಸ್ಟಾರ್ಟ್ ಆದಾಗ್ಲಿಂದ ಎಂಡ್ವರೆಗೂ ಸ್ಕಿಲ್ಸ್ ಅನ್ನೋ ಪದನ ತುಂಬ ಸಲ ಯೂಸ್ ಮಾಡಿದ್ದೀನಿ ಆ್ಯಂಡ್ ಸ್ಕಿಲ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ ಕೂಡ ಹೇಳಿದ್ದೀನಿ. ಇಲ್ಲಿ ನೀಶ್ ಅಂದರೆ ಏನು ಅಂತ ತಿಳ್ಕೊಳ್ಳೋದಾದರೆ ಸ್ಕಿಲ್ಸ್ನ್ನೇ ನೀಶ್ ಅಂತ ಕರೀತಾರೆ. ನೀಶ್ ಅಂದರೆ ಸ್ಕಿಲ್ಸ್ ಅಂತ ಗೊತ್ತಾಯಿತು. ಸೊ ನಿಮಗೆ ಸ್ಕಿಲ್ಸ್ನ ಹೇಗೆ ಫೈಂಡ್ ಔಟ್ ಮಾಡೋದು ಆರ್ ನೀಶನ್ನ ಹೇಗೆ ಫೈಂಡ್ ಔಟ್ ಮಾಡೋದು ಅಂತ ಹೇಳೋದಾದರೆ, ನಾನು ಫಸ್ಟ್ ವೀಡಿಯೋದಲ್ಲೇ ತಿಳಿಸಿದ್ದೆ. ಗ್ರಾಫಿಕ್ ಡಿಸೈನಿಂಗ್ ಆಗಿರ್ಬೋದು, ಪ್ರೂಫ್ ರೀಡಿಂಗ್ ಆಗಿರ್ಬೋದು, ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ಇರ್ಬೋದು, ಅದೆಲ್ಲ ಸ್ಕಿಲ್ಸ್ ಅಂತ ಹೇಳಿದ್ದೆ. ಆದರೂ ನಿಮಗೆ ನೀಶ್ ಫೈಂಡ್ ಔಟ್ ಮಾಡೋದಕ್ಕೆ ಕಷ್ಟ ಅಂತ ಹೇಳ್ತಾ ಇದ್ರೆ ಮೆನಿ ವೇಸಲ್ಲಿ ನೀವು ನೀಶನ್ನ ಫೈಂಡ್ ಔಟ್ ಮಾಡ್ಬೋದು. ನೀಶ್ ಅಂದರೆ ಫಸ್ಟ್ ಥಿಂಗ್ ಸ್ಕಿಲ್ಸ್ ಅಂತ ಹೇಳ್ಬೋದು. ಇನ್ನೂ ಕ್ಲಿಯರಾಗಿ ಹೇಳೋದಾದರೆ, ನಿಮಗೆ ಯಾವ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇರುತ್ತೋ ಆರ್ ನೀವು ಯಾವ ಫೀಲ್ಡಲ್ಲಿ ಎಕ್ಸ್ಪರ್ಟೈಸ್ ಆಗಿರ್ತೀರೋ ಆ ಫೀಲ್ಡಲ್ಲಿ ನೀವು ಫ್ರೀಲ್ಯಾನ್ಸರ್ ಆಗಿ ಮುಂದುವರಿಬೋದು. ಫ್ರೀಲ್ಯಾನ್ಸಿಂಗ್ನಲ್ಲಿ ನೀಶ್ ಫೈಂಡ್ ಔಟ್ ಮಾಡೋದಕ್ಕೆ ಮೆನಿ ವೇಸ್ ಇದೆ ಅಂತ ಹೇಳಿದೆ. ಅದರಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇರೋ ಫಸ್ಟ್ ವೇ ಯಾವುದು ಅಂದರೆ ಚಾಟ್ ಜಿ ಪಿ ಟಿ. ನಿಮಗೆ ಬಹುಶಃ ಗೊತ್ತಿರ್ಬೋದು, ಚಾಟ್ ಜಿ ಪಿ ಟಿ ಅಂದರೆ ಅದೊಂದು ಎ ಐ ಟೂಲ್ ಆಗಿರುತ್ತೆ. ಇದರಲ್ಲಿ ನೀವು ಏನೇ ಕ್ವಶನ್ ಮಾಡಿದ್ರು ಅದು ನಿಮಗೆ ಆನ್ಸರ್ ಮಾಡ್ತಾ ಹೋಗುತ್ತೆ. ಸೊ ನೀವು ಇದರ ಮೂಲಕ ನಿಮ್ಮ ನೀಶ್ನ ಫೈಂಡ್ ಔಟ್ ಮಾಡ್ಬೋದು. ನಾನು ಫಸ್ಟು ಚಾಟ್ ಜಿ ಪಿ ಟಿನಲ್ಲಿ ಒಂದು ಪ್ರಾಂಪ್ಟ್ನ ಕೊಡ್ತೀನಿ. ಈ ಪ್ರಾಂಪ್ಟಲ್ಲಿ ಏನಿರುತ್ತೆ ಅಂದರೆ, ನಾನು ಫ್ರೀಲ್ಯಾನ್ಸರ್ ಆಗಿ ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಆ್ಯಸ್ ಎ ಫ್ರೆಷರ್. ನಾನು ಒಂದು ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದ್ದೀನಿ, ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡು ಅಂತ ನಾನು ಪ್ರಾಂಪ್ಟ್ ಮೂಲಕ ಚಾಟ್ ಜಿ ಪಿ ಟಿನ ಕೇಳಿದ್ದೀನಿ. ಸೊ ನಾನಿಲ್ಲಿ ಗ್ರಾಫಿಕ್ ಡಿಸೈನಿಂಗ್ ಬಗ್ಗೆ ಮಾಹಿತಿಯನ್ನು ಕೇಳ್ತಾ ಇದ್ದೀನಿ. ಏನೇನೆಲ್ಲ ಆಪ್ಷನ್ ಬಂತು ಅಂದರೆ, ಸೋಷಿಯಲ್ ಮೀಡಿಯಾ ಡಿಸೈನಿಂಗ್ ಬಂತು, ಬ್ರ್ಯಾಂಡಿಂಗ್ ಆ್ಯಂಡ್ ಲೋಗೋ ಡಿಸೈನಿಂಗ್ ಬಂತು, ಕ್ಯಾನ್ವಾ ಟೆಂಪ್ಲೇಟ್ಸ್ ಬಂತು, ಯೂಟ್ಯೂಬ್ ಥಂಬ್ನೇಲ್ಸ್ ಆ್ಯಂಡ್ ಬ್ಯಾನರ್ಸ್ ಬಂತು, ಈವೆಂಟ್ ಇನ್ವಿಟೇಷನ್ಸ್ ಆ್ಯಂಡ್ ಪೋಸ್ಟರ್ಸ್ ಬಂತು, restaurant menu and promotions, e book and P D F design. ಈ ಚಾಟ್ ಜಿ ಪಿ ಟಿ ಏನು ಹೇಳ್ತಾ ಇದೆ ಅಂದರೆ, ಈ ಕೊಟ್ಟಿರೋ ಏಳು ಆಪ್ಷನ್ಸಲ್ಲಿ ನೀವು ಯಾವ್ದಾದ್ರು ಒಂದನ್ನು ಚೂಸ್ ಮಾಡ್ಬೋದು, ಇಲ್ಲ ಏಳನ್ನು ಚೂಸ್ ಮಾಡಿ ಅದರಲ್ಲಿ ಎಕ್ಸ್ಪರ್ಟೈಸ್ ಆಗ್ಬೋದು ಅಂತ ಹೇಳ್ತಾ ಇದೆ.
ನನ್ನ ಪ್ರಕಾರ ಈ ಏಳು ಆಪ್ಷನ್ಸಲ್ಲಿ ನೀವು ಯಾವ್ದಾದ್ರು ಒಂದನ್ನು ಚೂಸ್ ಮಾಡೋದು ಬೆಟರ್. ಯಾಕಂದರೆ ನೀವು ಫ್ರೀಲ್ಯಾನ್ಸರ್ ಆಗಿ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಅಂದರೆ ಆ್ಯಸ್ ಎ ಬಿಗಿನರ್ ಫ್ರೀಲ್ಯಾನ್ಸರ್ ಆಗಿ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದ್ರಿಂದ ಯಾವ್ದಾದ್ರು ಒಂದು field like YouTube thumbnails create ಮಾಡೋದಿರ್ಬೋದು, E books designs ಇರ್ಬೋದು, ಕ್ಯಾನ್ವಾ ಟೆಂಪ್ಲೇಟ್ಸ್ ಇರ್ಬೋದು, ಯಾವ್ದಾದ್ರು ಒಂದರಲ್ಲಿ ಫಸ್ಟು ನೀವು ಎಕ್ಸ್ಪರ್ಟೈಸ್ ಆಗಿ. ಈ ಆರು ಆಪ್ಷನ್ಸಲ್ಲಿ ನಿಮಗೆ ಲೈಕ್ ಸೋಷಿಯಲ್ ಮೀಡಿಯಾ ಡಿಸೈನ್ ಬಗ್ಗೆ ತಿಳ್ಕೊಬೇಕು ಅಂತ ಅನ್ಸುತ್ತೆ, ಅದ್ರ ಮೇಲೆ ವರ್ಕ್ ಮಾಡಬೇಕು ಅಂತ ಅನ್ಸುತ್ತೆ ಅಂದರೆ ನೀವು ಚಾಟ್ ಜಿ ಪಿ ಟಿನೇ ಕೇಳ್ಬೋದು. ಜಸ್ಟ್ ಈ ಸೋಷಿಯಲ್ ಮೀಡಿಯಾ ಅಂತ ಇದೆಯಲ್ಲ, ಅದನ್ನು ಕಾಪಿ ಮಾಡಿ ನೆಕ್ಸ್ಟ್ ಇಲ್ಲಿ ಚಾಟ್ ಬಾಕ್ಸಲ್ಲಿ ಪೇಸ್ಟ್ ಮಾಡೋಣ. ಸೋಷಿಯಲ್ ಮೀಡಿಯಾ ಡಿಸೈನ್ ಅಂತ ಕೊಟ್ಮೇಲೆ ನಮಗೆ ಚಾಟ್ ಜಿ ಪಿ ಟಿ ಒಂದು ರೋಡ್ ಮ್ಯಾಪ್ನ ಕ್ರಿಯೇಟ್ ಮಾಡಿಕೊಡ್ತು. ಏನಪ್ಪ ಇದು ರೋಡ್ ಮ್ಯಾಪ್ ಅಂದರೆ, ಈ ಸ್ಟೆಪ್ಸ್ಗಳೇನು ಕಾಣಿಸ್ತಾ ಇದೆ ಇದೇ ರೋಡ್ ಮ್ಯಾಪ್ ಅಂತ ಹೇಳ್ಬೋದು. ಈ ಸ್ಟೆಪ್ಸಲ್ಲಿ ಫುಲ್ ಡೀಟೇಲ್ ಆಗಿ ಚಾಟ್ ಜಿ ಪಿ ಟಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿದೆ. ಒಂದೊಂದು ಸ್ಟೆಪ್ಸಲ್ಲೂ ಕೂಡ ನೀವು ಯಾವ ರೀತಿ ವರ್ಕ್ ಮಾಡಿದ್ರೆ ನೀವು ಫ್ರೀಲ್ಯಾನ್ಸರ್ ಆಗಿ ಕೆಲಸನ ಮಾಡ್ಬೋದು ಅಂತ ಹೇಳ್ತಾ ಇದೆ. ಫಸ್ಟು ಪಿಕ್ your specialisation ಅಂದರೆ ನೀವು ಯಾವ್ದಾದ್ರು ಒಂದು ಆಪ್ಷನ್ನ ನೀವು ಚೂಸ್ ಮಾಡ್ಬೋದು. ಕರೋಸಲ್ ಪೋಸ್ಟ್ ಚೂಸ್ ಮಾಡ್ಬೋದು, ಪೋಸ್ಟ್ ಟೆಂಪ್ಲೇಟ್ ಚೂಸ್ ಮಾಡ್ಬೋದು, ಆ್ಯಡ್ ಕ್ರಿಯೇಷನ್ ಇರ್ಬೋದು, ಅದನ್ನು ಕೂಡ ನೀವು ಚೂಸ್ ಮಾಡ್ಬೋದು. ಬಿಲ್ಡ್ ಪೋರ್ಟ್ಫೋಲಿಯೋ, ಈ ಪೋರ್ಟ್ಫೋಲಿಯೋ ಬಗ್ಗೆ ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ನೆಕ್ಸ್ಟು ಸೋಷಿಯಲ್ ಮೀಡಿಯಾ ಪ್ರೆಸೆನ್ಸ್ ಇರ್ಬೋದು. ಆ ಸೋಷಿಯಲ್ ಮೀಡಿಯಾ ಪ್ರೆಸೆನ್ಸ್ ಹೇಗೆ ಮಾಡ್ಬೋದು ಅನ್ನೋದನ್ನು ಕೂಡ ಬ್ರೀಫಾಗಿ ಚಾಟ್ ಜಿ ಪಿ ಟಿ ನಿಮಗೆ ಹೇಳ್ತಾ ಇದೆ. ಇದರಲ್ಲೂ ನಿಮಗೆ ಏನೋ ಡೌಟ್ಸ್ ಇದೆ, ನಂಗೆ ಏನೂ ಗೊತ್ತಾಗ್ತಿಲ್ಲ ಅಂದರೆ ನೀವು ಡೈರೆಕ್ಟಾಗಿ ಯೂಟ್ಯೂಬ್ಗೆ ಹೋಗಿ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡ್ಬೋದು, like LinkedIn carousel post. LinkedIn carousel post ಅಂತ ನಾನು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದಾಗ ತುಂಬ ಚಾನಲ್ಸ್ಗಳು ಲಿಂಕ್ಡ್ಇನ್ ಕರೋಸಲ್ ಪೋಸ್ಟನ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಒಂದೊಂದು ವೀಡಿಯೋಗಳನ್ನ ಬಿಟ್ಟಿದ್ದಾರೆ. ಸೊ ನೀವು ಈ ವಿಡಿಯೋಗಳನ್ನ ನೋಡಿಕೊಂಡು ಲಿಂಕ್ಡ್ಇನ್ ಬ್ಯಾನರ್ಸ್ ಅವ್ರ ಲಿಂಕ್ಡ್ಇನ್ ಕರೋಸಲ್ ಪೋಸ್ಟನ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ನೀವು ಕಲ್ತ್ಕೊಬೋದು. ಹೋಪ್ಫುಲಿ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ನಾನು ಭಾವಿಸ್ತಾ, ಈ ವಿಡಿಯೋದಲ್ಲಿ ನಾನು ನಿಮ್ಮ ನೀಶನ್ನ ನೀವು ಹೇಗೆ ಫೈಂಡ್ ಔಟ್ ಮಾಡ್ಬೋದು ಅಂತ ಹೇಳ್ಕೊಟ್ಟಿದ್ದೀನಿ. ಆ್ಯಂಡ್ ನೀವು ಇದನ್ನು ಇಂಪ್ಲಿಮೆಂಟ್ ಮಾಡ್ಬೋದು. ಚಾಟ್ ಜಿ ಪಿ ಟಿ ಮೂಲಕ ನಿಮ್ಮ ನೀಶನ್ನ ನೀವು ಫೈಂಡ್ ಔಟ್ ಮಾಡ್ಕೊಬೋದು. So thank you thank you for watching this video.